ನಂಗೆ ಒಂದು ಮಾತು ಹೇಳಿ friends, Coca Cola, Thums Up, Sprite, Fanta ಗಿಂಟ, ಮಾಜಾ ಗೀಜಾ, ಮಿರಿಂಡಾ ವಿರಿಂಡಾ ಅಂತ ನಾವು ಕುಡಿತೀವಲ್ವಾ, ಅದರಲ್ಲಿ ಪ್ರೋಟೀನ್ ಇರುತ್ತೋ, ಐರನ್ ಇರುತ್ತೋ, ಮ್ಯಾಗ್ನೀಷಿಯಮ್ ಇರುತ್ತೋ, ಕ್ಯಾಲ್ಸಿಯಮ್ ಇರುತ್ತೋ, ಆ್ಯಂಟಿ ಆಕ್ಸಿಡೆಂಟ್ ಇರುತ್ತೋ, ಏನು ಮಿನರಲ್ಸ್ನಿಂದ ತುಂಬಿರುತ್ತೋ? ಬಹುಶಃ ನಾನು ನೋಡಿದ ಹಾಗೆ ಇರೋದಿಲ್ಲ. ಹಾಗಾದರೆ ಇವೆಲ್ಲ ಒಟ್ಟಿಗೆ ಸೇರಿ ನಿಮಗೆ ಸಿಗಬೇಕಂದ್ರೆ ಅದು ಕಬ್ಬಿನ ಹಾಲಿನಲ್ಲಿ ಮಾತ್ರ. ನಂಬೋಕ್ಕಾಗ್ತಿಲ್ವಾ? ಹಾಗಾದರೆ ಬನ್ನಿ ಹಾಗಾದರೆ ಬನ್ನಿ ಫ್ರೆಂಡ್ಸ್, ನಾನು ಇವತ್ತು ಕಬ್ಬಿನ ಹಾಲಿನ ಮಹತ್ವದ ಬಗ್ಗೆ ಹೇಳಿಕೊಡ್ತೀನಿ. ನಾನು ನಿಮ್ಮ ಜೊತೆ ಪ್ರೊಫೆಸರ್ ಜಿ ಕೆ ವಾಡ್ಕರ್ ಗೋಕಾಕ್ನಿಂದ. ಲಿಸನ್ ಟು ಮೀ, ನನ್ನ ಮಾತು ಕೇಳಿ ಅನ್ನೋ ಈ ಚಾನೆಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಹಾಗೂ ಇವತ್ತು ಯಾರೆಲ್ಲ ಹುಟ್ಟುಹಬ್ಬ ಹಾಗೂ ವೆಡ್ಡಿಂಗ್ ಆ್ಯನಿವರ್ಸರಿ ಆಚರಿಸ್ಕೊಳ್ತಿದ್ದೀರೋ ಅವರಿಗೆಲ್ಲ ಹಾರ್ದಿಕ ಶುಭಾಶಯಗಳು. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಆಯುರ್ವೇದಿಕವಾಗಿಯೂ ಹಾಗೂ ಮೆಡಿಕಲ್ ಪ್ರಕಾರ ಕಬ್ಬಿನ ಹಾಲಿನ ಬಗ್ಗೆ ಮಾಹಿತಿ ನೀಡುವೆ. ಜೊತೆಗೆ ಯಾರು ಈ ಹಾಲನ್ನು ಕುಡಿಬೇಕು, ಯಾರು ಕುಡಿಯಬಾರದು, ಏನೆಲ್ಲ ಈ ಹಾಲಿನ ಲಾಭಗಳು ಸಿಗುತ್ತವೆ ಅನ್ನೋದನ್ನು ಹೇಳ್ಕೊಡುವೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಲೈಕ್ ಆದರೆ ಇನ್ನೊಬ್ಬರಿಗೆ ಶೇರ್ ಮಾಡಿ ಪ್ಲೀಸ್. ಕಬ್ಬಿನ ರಸ ಅಂದರೆ ಕಬ್ಬಿನ ಹಾಲು. ಇದರ medical name sugar cane juice ಅಂತ. ಮೆಡಿಕಲ್ ಪ್ರಕಾರ ಎರಡು ನೂರ ಐವತ್ತು ಗ್ರಾಮ್ ಕಬ್ಬಿನ ಹಾಲಿನಲ್ಲಿ ಎಂಬತ್ತರಷ್ಟು ಕ್ಯಾಲರೀಸ್ ಇರುತ್ತೆ. ಕಾರ್ಬೋಹೈಡ್ರೇಟ್ ನಲವತ್ತು ಗ್ರಾಮ್ ಇರುತ್ತೆ. ಫ್ಯಾಟ್ ಹಾಗೂ ಕೊಲೆಸ್ಟ್ರಾಲ್ ಇಲ್ಲ. ಪ್ರೋಟೀನ್ ಸ್ವಲ್ಪ ಕಡಿಮೆ ಇರುತ್ತೆ, ಆದರೆ ಐರನ್ ಜಾಸ್ತಿ ಇರುತ್ತೆ. ಜೊತೆಗೆ ಇದರಲ್ಲಿ potassium, magnesium, calcium, sodium, antioxidant ಜೊತೆ ಜೊತೆಗೆ ಫಾಸ್ಫರಸ್ ಇರುತ್ತೆ. ಅಲ್ಲದೆ ಇದರಲ್ಲಿ ಪಾಲಿಪಿನಾಯಿಕ್ ಕಂಪೌಂಡ್, ಫ್ಲೆಬಿನೈಡ್ ಸಹ ಇರುತ್ತೆ. ಆಯುರ್ವೇದದ ಪ್ರಕಾರ ಇದರಲ್ಲಿ ನ್ಯಾಚುರಲ್ ಶುಗರ್ ಇರುತ್ತೆ. ಹಿಂದೆ ಹೇಳಿದ ಹಾಗೆ ಅನೇಕ ವಿಟಮಿನ್ಸ್ಗಳು ಇವೆ. ಆಯುರ್ವೇದ ಗ್ರಂಥದ ಪ್ರಕಾರ ಇಕ್ಷೋ ರಸೋ ಗುರುಹ ಸ್ನಿಗ್ಧೋ ಬೃಂಹನಃ ಕಪ ಮೂತ್ರಕೃತ ವೃಷ್ಯಃ ಶೀತೋಸ್ತ್ರ ಪಿತ್ತಘ್ನ ಸ್ವಾದು ಪಾಕರಸಃ ಸಹ ಅಂತ ಹೇಳಲಾಗಿದೆ. ಅಂದರೆ ಈ ರಸದ ಸ್ವಾದವು ಸಿಹಿ ಇದೆ, ಇದರಲ್ಲಿ ಸ್ನಿಗ್ಧತೆ ಇದೆ, ಇದರ ಗುಣ ಶೀತವಾಗಿದೆ. ಗುರುಗುಣ ಅಂದರೆ ಕುಡಿದಾಗ ಬೇಗ ಪಚನವಾಗುವುದಿಲ್ಲ. ಅಲ್ಲದೆ ಇದರ ಗುಣ ಬ್ರಹ್ಮನ ಎಂದು ಹೇಳಲಾಗಿದೆ. ಇದರ ಅರ್ಥ ಯಾರಿಗೆ ವೇಟ್ ಗೇನ್ ಮಾಡಬೇಕು ಅಂತ ಅಂತಿದ್ದೀರೋ ಅಂಥವರು ಸೇವಿಸಬೇಕು, ಏಕೆಂದರೆ ಇದು ಪುಷ್ಟಿದಾಯಕವಾಗಿದೆ. ಇಷ್ಟೆಲ್ಲ ಗುಣಧರ್ಮಗಳನ್ನು ಹೊಂದಿರೋ ಈ ಕಬ್ಬಿನ ರಸದಿಂದ ನಮಗೆ ಏನೇನು ಲಾಭಗಳು ಸಿಗುತ್ತವೆ ಅನ್ನೋದನ್ನು ನೋಡೋಣ ಬನ್ನಿ ಫ್ರೆಂಡ್ಸ್. ಕಬ್ಬಿನ ಹಾಲನ್ನು ಕುಡಿಯುವುದರಿಂದ ನಮಗೆ ಆಗುವ ಪ್ರಯೋಜನಗಳು ಅಥವಾ ಲಾಭಗಳು. ಮೊದಲನೇದಾಗಿ, ಯಾರಿಗೆ ಹೆಚ್ಚಾಗಿ ವೀಕ್ನೆಸ್ ಅಂದರೆ ಆಯಾಸದ ಸಮಸ್ಯೆ ಇರುತ್ತೋ ಅಂಥವರು ದಿನಕ್ಕೊಂದು ಗ್ಲಾಸ ಕಬ್ಬಿನ ರಸ ಸೇವಿಸಬೇಕು. ಏಕೆಂದರೆ ಇದು ಇನ್ಸ್ಟಂಟ್ ಎನರ್ಜಿ ಕೊಡುತ್ತದೆ. ಎರಡನೆಯದಾಗಿ, ಯಾರಿಗೆ ಮಲಬದ್ಧತೆ ಸಮಸ್ಯೆ ಇರುತ್ತೋ ಅಂಥವರು ಇದನ್ನು ಸೇವಿಸಿದರೆ ಆ ಸಮಸ್ಯೆ ಬೇಗ ನಿವಾರಣೆ ಆಗುತ್ತೆ. ಕಾರಣ, ಕಬ್ಬಿನ ರಸದಲ್ಲಿ ಸ್ನಿಗ್ಧತೆ ಇರುವುದರಿಂದ ಹೊಟ್ಟೆ ಸರಿಯಾಗಿ ಸಾಪ ಆಗುತ್ತೆ. ಮೂರನೇದಾಗಿ, ಈ ರಸದಲ್ಲಿ ನ್ಯಾಚುರಲ್ ಆ್ಯಂಟಾಸಿಡ್ ತತ್ವ ಇದೆ. ಅಂದರೆ ಯಾರಿಗೆ ಹೆಚ್ಚಾಗಿ ಆ್ಯಸಿಡಿಟಿ ಸಮಸ್ಯೆ ಇದೆನೋ, ಆ್ಯಸಿಡಿಟಿಯಿಂದ ಎದೆಯಲ್ಲಿ ಉರಿತ ಇರುತ್ತೋ ಅಥವಾ ಹುಳಿ ಸುಡ್ತಾ ಇರುತ್ತೋ ಅಂಥವರು ಈ ರಸವನ್ನು ಕುಡಿಯುತ್ತಿರಬೇಕು. ಕಬ್ಬಿನ ರಸ ಅತಿ ಶೀಘ್ರವಾಗಿ ಪಿತ್ತನ್ನು ಹೊರಗೆ ಹಾಕುತ್ತದೆ. ಪಿತ್ತಿನ ಸಮಸ್ಯೆಯಿಂದ ಉಂಟಾಗುವ ಅಪಚ, ಗ್ಯಾಸ್ಟ್ರಿಕ್, ಹೊಟ್ಟೆಯಲ್ಲಿ ಅಲ್ಸರ್ ಹಾಗೂ ಶರೀರದಲ್ಲಿ ಹೀಟ್ ಸಮಸ್ಯೆ ಇಂತಹ ಅನೇಕ ಸಮಸ್ಯೆಗಳನ್ನು ಇದು ನಿವಾರಿಸುತ್ತದೆ. ನಾಲ್ಕನೇದಾಗಿ, ಬ್ಲೀಡಿಂಗ್ ಡಿಸ್ಆರ್ಡರ್ಸ್, ಬ್ಲೀಡಿಂಗ್ ಪೈಲ್ಸ್ ಸಮಸ್ಯೆ ಯಾರಿಗೆ ಇರುತ್ತೋ ಅಂಥವರು ಇದನ್ನು ಸೇವಿಸಲೇಬೇಕು. ಇದು ರಕ್ತಪಿತ್ತನಾಶಕವಾಗಿದೆ. ಅಂದರೆ ಯಾರಿಗೆ ಮೂಗಿನಿಂದ ರಕ್ತ ಸೋರುತ್ತೋ, ಇಲ್ಲ ರಕ್ತ ಮೂಲವಾದಿ ಯಾರಿಗೆ ಇದೇನೋ, ಅಥವಾ ಸ್ತ್ರೀಯರಲ್ಲಿ ಮುಟ್ಟಿನ ಸಮಯದಲ್ಲಿ ಹೆಚ್ಚು ರಕ್ತಸ್ರಾವ ಆಗುತ್ತಿರುತ್ತೋ ಅಂಥವರು ಈ ಕಬ್ಬಿನ ಹಾಲನ್ನು ಆಗಾಗ ಸೇವಿಸುತ್ತಾ ಇರಬೇಕು. ಐದನೆಯದಾಗಿ, ಯಾರಿಗೆ ಯುರಿನ್ ಸಂಬಂಧಿತ ಸಮಸ್ಯೆಗಳು ಇರುತ್ತವೆಯೋ ಅವರು ಇದನ್ನು ಸೇವಿಸಬೇಕು. ಪದೇ ಪದೇ ಮೂತ್ರ ವಿಸರ್ಜನೆಗೆ ಹೋಗುವುದು, ಕಿಡ್ನಿ ಸ್ಟೋನ್ ಸಮಸ್ಯೆ ಇದ್ದವರು, ಮೂತ್ರದಲ್ಲಿ ರಕ್ತ ಹೋಗುತ್ತಿದ್ದರೆ, ಪ್ರೋಸ್ಟೇಟ್ ಸಮಸ್ಯೆ ಇದ್ದವರು ಈ ಕಬ್ಬಿನ ಹಾಲನ್ನು ಕುಡಿಯುತ್ತಾ ಇರಬೇಕು. ಆರನೇ ಲಾಭ ಏನಂದರೆ, ಲಿವರ್ ಸಮಸ್ಯೆ ಇದ್ದವರಿಗೆ ಇದು ಅತ್ಯದ್ಭುತ ಔಷಧಿಯೇ ಹೌದು. ಆವಾಗವಾಗ ಕಬ್ಬಿನ ಹಾಲು ಸೇವಿಸುತ್ತಿದ್ದರೆ ಅಂಥವರಿಗೆ ಜೀವನದಲ್ಲಿ ಎಂದೂ ಕಾಮಣಿ ಅಂದರೆ ಕಾಮಾಲೆ ರೋಗ, ಜಾಂಡಿಸ್ ಬರುವುದಿಲ್ಲ. ಮುಖ್ಯವಾಗಿ ಯಾರಿಗೆ ಕುಡಿತದ ಚಟ ಇರುತ್ತೋ ಅಂಥವರು ದಿನವೂ ಒಂದು ಗ್ಲಾಸು ಕಬ್ಬಿನ ಹಾಲು ಕುಡಿಯುತ್ತಿದ್ದರೆ ಅವರಿಗೂ ಸಹ ಲಿವರ್ ಡ್ಯಾಮೇಜ್ ಆಗುವ ಸಂಭವ ಇರುವುದಿಲ್ಲ. ಏಳನೆಯದಾಗಿ, ಯಾವ ಪುರುಷನಲ್ಲಿ ಶುಕ್ರಾಣುವಿನ ಕೊರತೆ ಇರುತ್ತೋ ಅಂಥವರು ಕೊನೆ ಪಕ್ಷ ವಾರಕ್ಕೆ ಮೂರು ಬಾರಿಯಾದರೂ ಕಬ್ಬಿನ ರಸವನ್ನು ಸೇವಿಸಬೇಕು. ಈ ರಸ ಇಮ್ಯುನಿಟಿಯ ಜೊತೆ ಜೊತೆಗೆ ಶುಕ್ರಾಣುಗಳನ್ನು ಹೆಚ್ಚಿಸುತ್ತದೆ ಹಾಗೂ ನಪುಂಸಕತೆಯ ಸಮಸ್ಯೆಯನ್ನು ನಿವಾರಿಸುತ್ತದೆ.
ದೀಕ್ಷಿತ್ ಸರ್ ಹೇಳುವ ಹಾಗೆ, ಯಾವ ಸ್ತ್ರೀಗೆ ಬಂಜೆತನ ಸಮಸ್ಯೆ ಹಾಗೂ ಪುರುಷನಿಗೆ ಶುಕ್ರಾಣು ಸಮಸ್ಯೆ ಇರುತ್ತೋ ಅಂಥವರು ಒಂದು ಗ್ಲಾಸು ಕಬ್ಬಿನ ರಸದಲ್ಲಿ ಒಂದು ಗ್ರಾಮ್ ಸುಣ್ಣವನ್ನು ಸೇರಿಸಿ ಮೂರರಿಂದ ನಾಲ್ಕು ತಿಂಗಳ ಕಾಲ ಸೇವಿಸಿದರೆ ಶುಕ್ರಾಣು ಕೊರತೆ ಹಾಗೂ ಬಂಜೆತನದ ಸಮಸ್ಯೆ ನಿವಾರಣೆ ಆಗುತ್ತದೆ ಅಂತ ಹೇಳುತ್ತಾರೆ. ಎಂಟನೆಯದಾಗಿ, ಈ ರಸ ಸೇವಿಸುವುದರಿಂದ ಮಂಡೆ ನೋವಿನ ಸಮಸ್ಯೆ, ಸಂಧಿವಾತದ ಸಮಸ್ಯೆ ಕಾಡುವುದಿಲ್ಲ. ಒಂಬತ್ತನೆಯದಾಗಿ, ಬೇಸಿಗೆಯಲ್ಲಿ ಕಬ್ಬಿನ ಹಾಲು ಕುಡಿಯುವುದರಿಂದ ಸನ್ ಬರ್ನ್ದಿಂದ ತಪ್ಪಿಸಿಕೊಳ್ಳಬಹುದು, ಅಂದರೆ ಹೀಟ್ ಸ್ಟ್ರೋಕ್ನಿಂದ ರಕ್ಷಿಸಿಕೊಳ್ಳಬಹುದು. ಹತ್ತನೆಯದಾಗಿ, ಈ ಕಬ್ಬಿನ ರಸ ಪ್ರೋಸ್ಟೇಟ್ ಕ್ಯಾನ್ಸರ್, ಬ್ರೆಸ್ಟ್ ಕ್ಯಾನ್ಸರ್ ಆಗುವುದನ್ನು ತಡೆಯೋಕೆ ಪ್ರಯತ್ನ ಮಾಡುತ್ತದೆ. ಕೊನೆಯದಾಗಿ ಹೇಳಬೇಕಂತಂದರೆ, ಈ ಕಬ್ಬಿನ ರಸದಿಂದ ಹೃದಯಕ್ಕೂ ಒಳ್ಳೆಯದು. ಅಲ್ಲದೆ ಇದರ ನಿಯಮಿತ ಸೇವನೆಯಿಂದ ಮನುಷ್ಯ ಮುಪ್ಪಾದರೂ ಕೊನೆ ತನಕ ಯಂಗ್ ಆಗಿಯೇ ಕಾಣುತ್ತಾನೆ. ನೋಡಿದ್ರಲ್ಲ ಫ್ರೆಂಡ್ಸ್, ಕೇವಲ ಹತ್ತು ರೂಪಾಯಿ ಇಲ್ಲ ಹದಿನೈದು ರೂಪಾಯಿಗೆ ಒಂದು ಗ್ಲಾಸ್ ಸಿಗುವ ಕಬ್ಬಿನ ಹಾಲಿನಿಂದ ಏನೆಲ್ಲ ಲಾಭಗಳು ಇವೆ, ಸಿಗುತ್ತವೆ ಅಂತಂದರೆ ಈ ಸುಡುಗಾಡು ಕೂಲ್ ಡ್ರಿಂಕ್ಸ್ ಕುಡಿಯಬೇಕೇ? ನೀವೇ ಯೋಚಿಸಿ. ಹಳ್ಳಿಯವರು, ಹೊಲಮನೆ ಇದ್ದವರು ಏಕೆ ನಿರೋಗಿ ಆಗಿರುತ್ತಾರಂತಂದರೆ ಅವರು ಗೊತ್ತಿಲ್ಲದನೋ ಅಥವಾ ಗೊತ್ತಿದ್ದೋ ಕಬ್ಬನ್ನು ಅವಾಗವಾಗ ಜಗಿ ಜಗಿದು ಸೇವಿಸುತ್ತಾ ಇರುತ್ತಾರೆ. ಇನ್ನು ಫ್ರೆಂಡ್ಸ್, ಕಬ್ಬಿನ ಹಾಲನ್ನು ಹೇಗೆ ಸೇವಿಸಬೇಕು, ಯಾವಾಗ ಸೇವಿಸಬೇಕು ಅಂತ ತಿಳಿಯೋಣವೇ? ಸಾಮಾನ್ಯವಾಗಿ ಕಬ್ಬಿನ ರಸವನ್ನು ಬೆಳಗಿನ ನಾಷ್ಟ ಮಾಡಿದ ಸುಮಾರು ಒಂದು ಗಂಟೆ ನಂತರ ಹಾಗೂ ಊಟ ಮಾಡಿದ ಮೇಲೆ ಸುಮಾರು ಎರಡು ಗಂಟೆ ನಂತರ ಇದನ್ನು ಸೇವಿಸಬೇಕು. ನಿಜ ಅಂತಂದರೆ ಸೂರ್ಯಾಸ್ತದ ನಂತರ ಇದನ್ನು ಕುಡಿಯಬಾರದು. ಕಬ್ಬಿನ ಹಾಲನ್ನು ಹೇಗೆ ಸೇವಿಸಬೇಕು ಅಂತಂದರೆ ಕಬ್ಬಿನ ರಸವನ್ನು ತೆಗೆದು ಬಳಿಕವೇ ಸೇವಿಸಬೇಕು. ಇದನ್ನು ಫ್ರಿಜ್ಜಿನಲ್ಲಿ ಇಟ್ಟು ಆಮೇಲೆ ಕುಡಿದರಾಯಿತು ಅಂತ ಅಲ್ಲ. ಅಂದರೆ ರಸ ತೆಗೆದು ಬಳಿಕ ಇಡಬಾರದು. ಮುಖ್ಯವಾಗಿ ಕಬ್ಬಿನ ರಸದಲ್ಲಿ ಬರ್ಪನ್ನು ಹಾಕಲೇಬಾರದು. ಬೇಕಾದರೆ ಲಿಂಬು ಹಿಂಡಿ, ಹಸಿ ಶುಂಠಿ ಅಂದರೆ ಅದ್ರಕನ್ನು ಮಿಕ್ಸ್ ಮಾಡಬಹುದು. ಆದರೆ ಅಸಿಡಿಟಿ ಪ್ರಾಬ್ಲಮ್ ಇದ್ದವರು ಕಬ್ಬಿನ ರಸದಲ್ಲಿ ಅದ್ರಕ್ಕನ್ನು ಹಾಕಬಾರದು. ಇದರಿಂದ ಮತ್ತಷ್ಟು ತೊಂದರೆ ಆಗುತ್ತದೆ. ಅಷ್ಟೇ ಅಲ್ಲ, ಅಂಗಡಿಯಲ್ಲಿ ಅಥವಾ ಮಾರ್ಕೆಟ್ನಲ್ಲಿ ಹಾಲನ್ನು ಕುಡಿಯೋದಕ್ಕಿಂತ ಮುಂಚೆ ಕಬ್ಬನ್ನು ಸರಿಯಾಗಿ ಅವರು ತೊಳೆದಿದ್ದಾರೋ ಇಲ್ಲವೋ, ಸ್ವಚ್ಛಗೊಳಿಸಿದ್ದಾರೋ ಇಲ್ಲವೋ ಅಂತ ಲಕ್ಷ್ಯ ವಹಿಸಬೇಕು. ಅಲ್ಲದೆ ಕಬ್ಬಿನ ಹಾಲಿನ ಮಷಿನ್ ಸ್ವಚ್ಛ ಇದೆಯೋ ಇಲ್ಲವೋ ಅಥವಾ ಜಂಗಿಂಗ್ ಹಿಡಿದಿದೆಯೋ ಅಂತನೂ ನೋಡಿ ಆಮೇಲೆ ಕುಡಿಯಬೇಕು. ಇಲ್ಲ ಅಂತಂದರೆ ಅಂತಹ ಹಾಲಿನಿಂದ ತೊಂದರೆಯಾಗುತ್ತದೆ.
ಇನ್ನು ಕಬ್ಬಿನ ಹಾಲನ್ನು ಯಾರು ಕುಡಿಯಬಾರದು ಅಂತಂದರೆ, ಮೊದಲನೇದಾಗಿ ಮಧುಮೇಹ ಇದ್ದವರು, ಅಂದರೆ ಶುಗರ್ ಯಾರಿಗೆ ಹೈ ಇರುತ್ತನೋ ಅಂಥವರು ಕುಡಿಯಲೇಬಾರದು. ಎರಡನೇದಾಗಿ ಕಫ್ ಸಮಸ್ಯೆ ಇದ್ದವರು ಅಥವಾ ಶೀತ, ನೆಗಡಿ, ಕಫ್ ಇದ್ದಾಗ ಅವರು ಈ ಹಾಲನ್ನು ಕುಡಿಯಬಾರದು. ಮೂರನೇದಾಗಿ ಅಸ್ತಮಾ ರೋಗಿಗಳು ಇದನ್ನು ಸೇವಿಸಬಾರದು. ನಾಲ್ಕನೆಯದಾಗಿ ಚರ್ಮರೋಗ ಅಂದರೆ ಸ್ಕಿನ್ ಪ್ರಾಬ್ಲಮ್ ಇದ್ದವರು, ತುರಿಕೆ ಸಮಸ್ಯೆ ಇದ್ದವರು ಇದನ್ನು ಕುಡಿಯಬಾರದು. ಇದರಿಂದ ಸಮಸ್ಯೆ ಜಾಸ್ತಿ ಆಗುತ್ತದೆ. ಕೊನೆಯದಾಗಿ ವೇಟ್ ಲಾಸ್ ಮಾಡುವವರು ಇದನ್ನು ಕುಡಿಯಬಾರದು, ಏಕೆಂದರೆ ಇದರಲ್ಲಿ ಕ್ಯಾಲರೀಸ್ ಅಧಿಕವಾಗಿರುತ್ತದೆ. ಫ್ರೆಂಡ್ಸ್, ಈ ಕಬ್ಬಿನ ರಸದಲ್ಲಿ ಯಾವ ಗುಣಧರ್ಮಗಳು ಇವೆ, ಯಾವ ಯಾವ ಲಾಭಗಳು ಇದರಿಂದ ಆಗುತ್ತವೆ, ಯಾರು ಕುಡಿಯಬೇಕು, ಯಾರು ಕುಡಿಯಬಾರದು, ಯಾವ ಸಮಯದಲ್ಲಿ ಕುಡಿಯಬೇಕು ಅನ್ನೋದನ್ನು ಸಂಕ್ಷಿಪ್ತವಾಗಿ ಮಾಹಿತಿ ಕೊಟ್ಟಿದ್ದೇನೆ. ಮಾಹಿತಿ ಹಾಗೂ ವಿಡಿಯೋ ನಿಮಗೆ ಸಹಾಯಕಾರಿ ಅಥವಾ ಲಾಭದಾಯಕವಾಗಿದೆ ಅಂತ ಅನಿಸಿದರೆ ವಿಡಿಯೋವನ್ನು ಇನ್ನೊಬ್ಬರಿಗೆ ಕಳುಹಿಸಿ ಹಾಗೂ ಈ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಆಗಿ. ತಮಗೆಲ್ಲರಿಗೂ ಒಳ್ಳೆಯದಾಗಲಿ ಮಿತ್ರರೇ. ನಮಸ್ಕಾರ.